ಹಣ ಬಂದ ಹಣ ಬಂದ ಹಣ.
ಜಯಂತ್ ಅವರೇ, ನೀವು ಹೇಳೋದೆಲ್ಲ ಸತ್ಯನೇ ಅಲ್ವಾ?
ಹೇಳಿ. ಸತ್ಯ ಎಲ್ಲ ಸುಳ್ಳು ಹೇಳ್ತಾ ಇಲ್ಲ.
ನಾನು ನಿಮ್ಗೆ ಕೊಲೆ ಬೆದರಿಕೆ ಹಾಕಿದ್ದೀನಿ ಅಂತ dharmasthala ದಲ್ಲಿ ಕೇಸ್ ಮಾಡಿದಿರಲ್ಲ, ನನಗೂ ನಿಮ್ಗೂ ಈ ಮುಂಚೆ ಎಲ್ಲಿ ಪರಿಚಯ ಇದೆ?
ಅಲ್ಲ, ಕೊಲೆ ಬೆದ ಬೆದರಿಕೆ ಅಲ್ಲ, ಇದು ಜಾಲತಾಣ ಮುಖಾಂತರವಾಗಿ ಪ್ರಚೋದನೆ ಹೇಳಿಕೆಯನ್ನು ನೀಡಿ ನೀಡಿ ಅದರ ಮುಖಾಂತರವಾಗಿ ಬೆದರಿಕೆ.
ಅದೇ ಹಲೋ, ನೀವು ಸ್ಟ್ರೈಟ್ ಅವೇ Kirik keerthi ಮತ್ತು ವಿಕಾಸ್ ಶಾಸ್ತ್ರಿ ಅವರಿಂದ ಕೊಲೆ ಬೆದರಿಕೆ ಇದೆ ಅಂತ ಬರ್ದಿದ್ದೀರಲ್ಲ, ಅದರಲ್ಲಿ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ನನಗೂ ನಿಮಗೂ ಪರಿಚಯನೇ ಇಲ್ಲ, ನಾನು ನೀವು ನೋಡೇ ಇಲ್ಲ, ಮಾತಾಡೇ ಇಲ್ಲ, ನಾನು ನಿಮ್ಗೆ ಹೆಂಗ್ರಿ ಕೊಲೆ ಬೆದರಿಕೆ ಹಾಕಕ್ಕಾಗುತ್ತೆ?
ಹಾ ಹೇಳಿ. ಹಾ ಅಲ್ಲ
ಏನು ಯಾವ ತರ ಬಗ್ಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಿ ನಮ್ಮನ್ನೆಲ್ಲ?
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಅಲ್ಲಲ್ಲ, ಯಾರನ್ನೋ ಬಗ್ಗಿಸ್ಲಿಕ್ಕೆ ಅಲ್ಲ, ಯಾರು ಬಗ್ಗಿಸೋ ಅವಶ್ಯಕತೆನೂ ಇಲ್ಲ.
ಆ ಎಲ್ಲಿ ಪ್ರಚೋದನೆ? ನಿಮ್ಮ ಹೆಸರು ತಗೊಂಡಿದ್ದೀನ ನಾನು? ನಿಮಗೆ ಪ್ರಚೋದನೆ ನಿಮ್ಮನ್ನು ಕೊಲೆ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ದೀನಿ ನಾನು?
ಅಲ್ಲಲ್ಲ, ನೀವು ಎಸ್ I T
ನೀವ್ ಹೆಂಗಿ ನೀವ್ ಹೆಂಗ್ ಹೋಗಿ ಕಂಪ್ಲೇಂಟ್ ಕೊಡ್ತೀರಿ?
ಅಲ್ಲ, ಒಂದ್ ನಿಮಿಷ ಇರ್ರಿ ಸ್ವಾಮಿ, ಆಯ್ತಾ? ಯಾ ಕಂಪ್ಲೇಂಟ್ ಕೊಡ್ಬಾರ್ದು ಹಂಗಾರೆ? ತನಿಖೆ ಮಾಡ್ಲಿ, ತನಿಖೆ ಮಾಡಿ ಸತ್ಯ ಗೊತ್ತಾಗ್ಲಿ.
ಅಂದ್ರೆ ಯಾರ್ಯಾರು ಈ ವಿಚಾರದಲ್ಲಿ ನಿಮ್ ವಿರುದ್ಧ ಮಾತಾಡ್ತಾರೆ ಅವರೆಲ್ಲರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತೀರೇನು? ಇಷ್ಟೊತ್ತು ತನಕ ಸತ್ಯವಂತಂತರ ಮಾತಾಡ್ತಾ ಇದ್ರಿ.
ಸ್ವಾಮಿ, ನೀವೇನಕ್ಕೆ ನನ್ನ ವಿರುದ್ಧವಾಗಿ ಬಂದು ಮಾತಾಡಿ ಏನಕ್ಕೋಸ್ಕರ? ನಿಮ್ಮ ಹತ್ರ ನಾನು ಮಾತಾಡಿದೀನಾ? ನಿಮ್ಮ ವಿರುದ್ಧ ಮಾತಾಡಿದೀನಿ ನಾನು? ನೀವು ಹೆಣ್ಣು ಮಗಳ ಒಂದು ಸಾಲೆ ಸೌಜನ್ಯ ಕೊಲೆ ಮಾಡಿರೋ ವಿಷಯ ಪವಿತ್ರ ಅಂತ ಹೇಳ್ತಾ ಇದೀರಲ್ಲ ನೀವು.
ಆ ಮತ್ತೆ ಮತ್ತೆ ನನ್ ಕೊಲೆ ಬೆದರಿಕೆ ಎಲ್ಲ ಹಾಕ್ದೆ ನಿಮ್ಗೆ?
ನೀವು ನಮ್ಮ ವಿಷಯ ಏನಕ್ಕೆ ಮಾತಾಡಿದ್ರೆ? ಎಸ್ I T ಬಂದು ಆ ಠಾಣೆ ಮುಂದೆ ಏನ್ ಹೇಳಿ?
ಕೊಲೆ ಬೆದರಿಕೆ ಎಲ್ರಿ ಹಾಕ್ದೆ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕೊಲೆ ಬೆದರಿಕೆ ಎಲ್ಲಿ ಹಾಕ್ದೆ ನಾನು ನಿಮ್ಗೆ?
ತನಿಖೆ ಆಗ್ಲಿ ಸರ್, ತನಿಖೆ ಮಾಡ್ಲಿ, ತನಿಖೆಯಲ್ಲಿ ಗೊತ್ತಾಗ್ಲಿ.
ಆ ಕೊಲೆ ಬೆದರಿಕೆ ಎಲ್ಲಿ ಹಾಕ್ದೆ ನಾನು ನಿಮ್ಗೆ?
ಏನ್ ಹೇಳಿ?
ಏನ್ ತನಿಖೆ ಆಗ್ಲಿ?
ತನಿಖೆ ಆಗ್ಲಿ, ಕೊಟ್ಟಿದ್ದೀರಲ್ಲ ದೂರು, ತನಿಖೆ ಆಗಿ
ಏನ್ ತನಿಖೆ? ನೀವು ತನಿಖೆ ಎಷ್ಟು
ಅಂದ್ರೆ
ತನಿಖೆಯಲ್ಲಿ ಗೊತ್ತಾಗ್ಲಿ.
ಹಳ್ಳ ಹಿಡಿಸ್ತಾ ಇದೀರಿ ನನ್ಗೆ ಇದಕ್ಕೆ ಸಾಕ್ಷಿ. ನಿಮ್ಮ
ಆಯ್ತು.
ಯಾವ್ದು?
ಜೊತೆ ಮಾತಾಡ್ತಾ ಇರೋದೇ ನನ್ನ ಜೀವನದಲ್ಲಿ ಮೊದಲನೇ ಸಲ ನಾನು ಇವರಿಗೆ ಕೊಲೆ ಬೆದರಿಕೆ ಹಾಕಿದೆ ಅಂತ ಹೇಳ್ತಿರಲ್ಲ.
ಹಾ ಸ್ವಾಮಿ, ಮೊದಲ ನೀವು ಜಾಲತಾಣ ಮುಖಾಂತರ ನೋಡಿ ಅದ್ರಲ್ಲಿ ಯಾವ ತರ ಹಾಕಿದ್ರಂತ ಪ್ರಚೋದನೆ ಹೇಳಿಕೆ ಮುಖಾಂತರವಾಗಿ, ಪ್ರಚೋದನೆ ಹೇಳಿಕೆ ಮುಖಾಂತರವಾಗಿ ಮೊನ್ನೆ ಯೂಟ್ಯೂಬರ್ ಮೇಲೆ ಹಾಕಿದ್ರು.
ಅಂದ್ರೆ ಜಯಂತ್ ಅವರೇ, ಜಯಂತ್ ಅವರೇ ಆಯ್ತು.
ಏನ್ ನೀವು ಜಾಲತಾಣ
ನಮ್ಮನ್ನ
ಕೀರ್ತಿ ಕೀರ್ತಿ ಕೀರ್ತಿ
ಇವತ್ ಅಲ್ಲ,
ನಮ್ಮನ್ನ ಟಾರ್ಗೆಟ್ ಮಾಡೋದ್ರಿಂದ ನೀವೆಲ್ಲ
ಶಂಕರಘಟ್ಟ ಅವರೇ, ಒಂದ್ ನಿಮಿಷ
ಇವತ್ತು
ಟಾರ್ಗೆಟ್ ಮಾಡಿರೋದು.
ಒಂದ್ ನಿಮಿಷ.
ಬಂದು ಇವತ್ತು ಬಂದು ಸುಜಾತ ಭಟ್ನ ಡೆಲ್ಲಿ ಕರ್ಕೊಂಡೋದೆ ಅಂತ ಹೇಳ್ತೀರಲ್ಲ, ಸುಜಾತ ಭಟ್ನ ಡೆಲ್ಲಿ ಕರ್ಕೊಂಡೋದೆ ಅಂತ ಹೇಳಿ ಕತೆ ಸೃಷ್ಟಿ ಮಾಡಿದ್ರಲ್ಲ,
ನಿಮಗೇನೋ ತೊಂದರೆ ಕೊಟ್ಟಿದ್ದು ನಾನು? ಅಲ್ಲ, ನಿಮಗೇನೋ ತೊಂದರೆ ಕೊಟ್ಟಿದ್ದು ನಾನು? ಕೊಟ್ಟಿದ್ದೀರಾ? ನಾನು ನನ್ನ ಮನೆ ಒಂದು ಹೆಣ್ಣು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಆಗಿದೆ.
ವೈಯಕ್ತಿಕ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ರೋ ಇಲ್ಲೋ ಗೊತ್ತಿಲ್ಲ, ಇನ್ ಜನರಲ್ ಒಂದ್ ಪ್ರಶ್ನೆ ಇದೆ ಕೇಳ್ಬೇಕು.
ಏನ್ ಹೋರಾಟ ಮಾಡಿದಾಗ ನನ್ನ ಹೆಸರು ಯಾಕೆ ತರ್ತೀರಾ?
ಒಂದ್ ನಿಮಿಷ ಕೀರ್ತಿ, ಕೀರ್ತಿ ಒಂದ್ ನಿಮಿಷ.
ಏಕೆ ನೀವು ನಮ್ಮ ಹೆಸರು ಏನಕ್ಕೆ ತೆಗೆದಿರೋದು? ಆ ಜಯಂತ್ ಬಂದಂತ ಹೇಳ್ತಾ ಇದ್ದೀರಲ್ಲ ನೀವು ಎಸ್ I T ಕಚೇರಿ ಮುಂದೆ ಬಂದು ಏನ್ ಕೇಳ್ಬೇಕು
ಜಯಂತ್ ಅವರೇ, ಜಯಂತ್ ಅವರೇ, ಈ ಹೋರಾಟಗಾರರ ಮೇಲೆ ಬರ್ತಿರುವ ಅಪವಾದ ಏನ್ ಗೊತ್ತಾ? ಯಾರೆಲ್ಲರೂ dharmasthala ದ ಪರವಾಗಿ ಮಾತನಾಡ್ತಾರೆ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸು, ಅವರ ವೈಯಕ್ತಿಕ ತೇಜೋವಧೆ ಮಾಡ್ಬಿಡ್ಬೋದು, ಒಟ್ಟಾರೆಯಾಗಿ dharmasthala ದ ಪರವಾಗಿ ಯಾರು ನಿಲ್ಬಾರ್ದು, ಹಾಗೊಂದು ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನೋ ಆರೋಪ ನಿಮ್ಮ ಹಾಗೆ ನಿಮ್ಮ ಸಂಗಡಿಗರ ಮೇಲೆ. ಏನ್ ಹೇಳ್ತೀರಿ ಜಯಂತ್ ಅವರೇ ಇದಕ್ಕೆ?
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮೇಡಮ್? ನೋಡಿ, ಯಾರು ಬೇಕಾದ್ರೂ ನಿಲ್ಲಿ, dharmasthala ಕ್ಕೆ ಏನೂ ತೊಂದರೆ ಇಲ್ಲ.
ಹ್ಮ್
dharmasthala ದ ತೇಜೋವಧೆ ಮಾಡ್ಲಿಕ್ಕೆ ನಾವು ಬಂದೂ ಇಲ್ಲ. ನಾನು ಯಾವುದೇ ವಿಡಿಯೋದಲ್ಲಿ ಎಲ್ಲ ಹೇಳಿ ಹೇಳ್ತಾ ಇದ್ದೀನಿ ನೋಡಿ, ನಾನೊಬ್ಬ ಕೂಲಿ ಕೆಲಸ ಮಾಡುವ, ನನಗೆ ಆ ಇಷ್ಟು ದೊಡ್ಡ ಒಂದು ಹೋರಾಟ ಕೈ ಜೋಡಿಸ್ಬೇಕಾದ್ರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನನ್ನನ್ನು ಇಳಿಸಿರೋದು.
ಹ್ಮ್
ಈ ಒಂದು ಹೋರಾಟದಲ್ಲಿ ಸತ್ಯ ನಿಷ್ಠೆ ಇದ್ರೆ ಮುಂದೆ ನಿಲ್ಬೋದು, ಇಲ್ಲ ನಿಲ್ಲಿಕ್ಕಾಗಲ್ಲ.
ಯಾವಾಗ ಇಳ್ದಿದ್ದು ಸರ್ ತಾವು ಹೋರಾಟಕ್ಕೆ?
ನಾನು ಪ್ರತಿಯೊಂದರಲ್ಲಿ ಹೇಳ್ತಾ ಇದ್ದೀನಿ ಮೇಡಮ್.
ತಾವು ಹೋರಾಟಕ್ಕೆ ಇಳ್ದಿದ್ದು ಇಸ್ವಿ ನೆನ್ಪಿದ್ರೆ ಹೇಳ್ಬಹುದು ಅಂತಿದ್ರೆ ಹೇಳ್ಬೋದು ಅದನ್ನ.
ಮೇಡಮ್, ನಾನು ಇದಕ್ಕೆ ಎರಡ್ ಸಾವಿರ ಹದಿಮೂರರಲ್ಲಿ ಹೋಗಿದ್ದೇನೆ ಮೇಡಮ್, ಮಂಗಳೂರಲ್ಲಿ ಹೋರಾಟ ಇರುವಾಗಲೇ.
ನೀವು ನೀವು ಆ ಆ ಹೆಣ್ಣು ಮಗುವನ್ನು ಹೂತಾಕಿದ್ ನೋಡಿದ್ ಯಾವ ಇಸ್ವಿಯಲ್ಲಿ ಸರ್?
ನಿಮ್ಗೆ ಯಾಕೆ ಬೇಕದು?
ಅದು ಅದೆಲ್ಲ ಕೊಟ್ಟಿದ್ದೀನಿ ಮೇಡಮ್. ಇಸವಿ ಏನು ಡಿಟೇಲ್ ಅಲ್ಲ ಎಲ್ಲವನ್ನು ಎಸ್ I T ಕೊಟ್ಟಿದ್ದೀನಿ ಮೇಡಮ್.
ಯಾವ ಇಸ್ವಿ ಅಂತ ಹೇಳಿ, ಯಾವ ಇಸ್ವಿಲ್ ನೋಡಿದ್ದು ತಾವು?
ಅಲ್ಲ, ಎಲ್ಲವನ್ನು ಅದಕ್ಕೆ ಕೊಟ್ಟಿದ್ದೀನಿ ಮೇಡಮ್.
ಅದೆಲ್ಲ ಎಸ್ ಐ ಟಿ ಕೊಟ್ಟಿದ್ದಾರೆ ಅವ್ರು ನಿಮ್ಮ ಹತ್ರ
ಅದು ನಾನು
ಅಲ್ಲಲ್ಲ, ಅದ ಹೌದು ಸರ್, ಯಾವ
ಇರಲ್ಲ.
ಇವಾಗ ನಾನು ಅದು ಬಹಿರಂಗಪಡಿಸಿ ಅದು ನನ್ನ ಮೇಲೆ ಅದು ನನ್ನ ಮೇಲೆ ತೊಂದರೆ ಆಗುತ್ತೆ ಮೇಡಮ್ ಇನ್ನು.
ಇಸ್ವಿ? ಅಂದಾಜು ಒಂದು ಹತ್ತು ವರ್ಷ ಮುಂಚೆನಾ? ನೀವು ಹೋರಾಟ ಹೋರಾಟ ಮಾಡ್ಲಿಕ್ಕೆ ಹತ್ತು ವರ್ಷ ಮುಂಚೆನಾ, ಐದು ವರ್ಷ ಮುಂಚೆನಾ, ಆರ್ ತಿಂಗಳು ಮುಂಚೆನಾ?
ಮೇಡಮ್ ಮೇಡಮ್ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಮಂಗಳೂರಲ್ಲಿ ನಮ್ಮ ಪದ್ಮಲತಾ ತಂದೆ ನಾವೆಲ್ಲ ಹೋಗಿದ್ವಿ ಮೇಡಮ್ ಹೋರಾಟಕ್ಕೆ.
ಓಕೆ ಓಕೆ
ಆ ನಂತರ ನೆಲ್ಯಾಡಿಯಲ್ಲಿ ಹೋರಾಟ ಅದಕ್ಕೂ ಬಂದಿದ್ದೀನಿ ಮೇಡಮ್. ಆ ನಂತರ ನನ್ನ
ಅಲ್ಲ ಸರ್, ನೀವು ಕಣ್ಣಾರೆ ಕಂಡಿದ್ದು ಇಸ್ವಿ ಯಾವಾಗ ಅಂತ? ಹೆಣ್ಣು ಮಗುವನ್ನ ಹೂತ್ ಹಾಕೋದನ್ನ.
ಮೇಡಮ್ ಅದು ಎಸ್ I T ಕೊಟ್ಟಿದ್ದೀನಿ ಮೇಡಮ್.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.